ನೀನು ಯಾವನಲ್ಲೋ ಮಾತಾಡೋದಕ್ಕೆ, ನಿನ್ನ ಕೈಲಿ ಏನೋ ಕಿತ್ಕೊಳ್ಳೋಕ್ಕಾಗುತ್ತೆ, ತಿಕಾರ್ಕೊಳ್ಳೋದನ್ನು ಬಿಟ್ಟು ಅಂತ ಹೇಳಿ ತುಕಾಲಿ ವಿನಯ್ಗೆ ಸರಿಯಾಗಿ ಆವಾಜ್ ಬಿಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಟಾಸ್ಕ್ ನಡೀತಿರುತ್ತೆ. ಈ ಟಾಸ್ಕಲ್ಲಿ ವೋಟಿಂಗಲ್ಲೂ ಕೂಡ ಮೋಸ ಆಗುತ್ತೆ. ವೋಟಿಂಗಲ್ಲಿ ಮೋಸ ಆದಮೇಲೆ ವೋಟಿಂಗ್ ಲೆಕ್ಕದಲ್ಲಿ ಯಾವ ಆಧಾರದಲ್ಲಿ ನೀವು ಆಟ ಆಡ್ತಿದ್ದೀರಾ ಅಂತ ಹೇಳಿ ತುಕಾಲಿ ಮರುಪ್ರಶ್ನೆಯನ್ನು ಮಾಡಿದಾಗ ಆಗ ಹೇಳ್ತಾಳೆ ನಮ್ರತ, ಎಲ್ಲದೂ ಕರೆಕ್ಟಾಗಿ ನಡೀತದೆ ಅಂತ ಹೇಳಿ ಸಂಗೀತ ಮತ್ತು ನಮ್ರತ ಸಮಜಾಯಿಷಿ ಕೊಡೋಕೆ ಬಂದಾಗ ಆ ನಮ್ರತಾಗೆ ಮಾತಾಡ್ತಿದ್ದಂಗೆ ವಿನಯ್ ಎದ್ದು ಬಂದು, ಏನೋ ಇವಾಗ ನೀನು ಹೇಗೆ ಆಟ ಆಡ್ಕೊಂಡು ಬಂದಿದ್ದೀಯ ನಮಗೆ ಗೊತ್ತಿಲ್ವೇನೋ ಅಂತಂದಾಗ ತುಕಾಲಿನೂ ಕೂಡ ಹೇಳ್ತಾನೆ, ನೀನು ಹೇಗೆ ಆಟ ಆಡ್ಕೊಂಡು ಬಂದಿದ್ದೀಯ ನಮಗೆ ಗೊತ್ತಿಲ್ವ, ಬರೀ ತಿಕಾರ್ಕೊಂಡು ನಾನೇನೋ ದೊಡ್ಡ ಕಿರ್ಚಾಡ್ಬಿಟ್ರೆ ಕೂಗಾಡ್ಬಿಟ್ರೆ ಕೊನೆ ತನಕ ಉಳಿಸ್ತಾರೆ ಅಂತ ನಿಂಗೂ ಕೂಡ ಗೊತ್ತಿತ್ತು, ಅದರಿಂದ ಆ ಥರ ಹೈಡ್ರಾಮಾನ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ಯಾ, ನಿನ್ನ ಕೈಲಿ ಕೂಡ ಏನು ಇಲ್ಲಿ ಕಿತ್ತಿ ಗುಡ್ಡೆ ಎಲ್ಲ ಹಾಕೋಲ್ಲ, ಅಲ್ಲಾಡ್ಸೋಕ್ಕೂ ಆಗಲ್ಲ ನಿನ್ನ ಕೈಲಿ ಅಂತ ಹೇಳಿ ವಿನಯ್ಗೆ ಫುಲ್ ಆವಾಜನ್ನು ಕೂಡ ತುಕಾಲಿ ಬಿಡ್ತಿದ್ರೆ, ಇನ್ನೊಂದು ಕಡೆ ವಿನಯ್ ಕೂಡ ತುಕಾಲಿಗೆ ನೀನು ಅಷ್ಟೇ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿಗೆ ತಂದಿಟ್ಕೊಂಡು ನಾಟಕ ಆಡ್ಕೊಂಡು ಬಂದಿರೋದು ಕಣಲ್ಲೋ ಅಂತ ಹೇಳಿ ಸರಿಯಾಗಿ ವಿನಯ್ನು ಕೂಡ ಆವಾಜ್ ಬಿಟ್ಟಿದ್ದಾನೆ. ಕೊನೆಗೆ ತುಕಾಲಿ ಜೊತೆ ವರ್ತೂರ್ ಸೇರಿಸಿ ಆವಾಜನ್ನು ಕೂಡ ಕೊಟ್ಟಿದ್ದಾನೆ. ಅವ್ರವ್ರ ಯೋಗ್ಯತೆ ಏನು ಅಂತ ಅವ್ರವ್ರಿಗೆ ಗೊತ್ತಿರುತ್ತೆ, ಯಾರ ಯೋಗ್ಯತೆ ಬಗ್ಗೆ ಯಾರು ಕೂಡ ಮಾತಾಡಬಾರ್ದು ಅಂತಲೂ ಕೂಡ ವರ್ತೂರ್ ಹೇಳ್ತಾರೆ.